ಟೂ ಟ್ವೆಂಟಿ ರುಪೀಸ್ ಇದ್ದಿದ್ದು, ಬಟ್ ಆದರೆ ಕನ್ನಡ ಕುವರ ವೀಕ್ಷಕರಿಗೆ just ರುಪೀಸ್ಗೆ entire sheet, square feet ಆಗಲಿ ರನ್ನಿಂಗ್ ಫೀಟ್ ಆಗಲಿ ಅಲ್ಲ, ಫುಲ್ ಶೀಟ್ ನಿಮಗೆ ಸಿಗ್ತಾ ಇದೆ ವೀಕ್ಷಕರೇ.
Two hundred and ten rupees.
ಇದೆ ನೋಡಿ, ಇದು ಕ್ರೇಜಿ ಅಂತ ಹೇಳ್ತೀನಿ. ಎಸ್, ಸೊ ಈ ರೀತಿ ಇದುಗಳು ನಿಮಗೆ ತೌಸಂಡ್ ತ್ರೀ ಏಯ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಟೂ ಫಿಫ್ಟಿ ರುಪೀಸ್ಗೆ ಒಂದು ಪೀಸ್ ಇತ್ತು, ಬಟ್ ಆದರೆ ಇವಾಗ ಇಲ್ಲ. ಇವಾಗ ಟೂ ತರ್ಟಿ ಅಂದರೆ ಅಕ್ಷರ ಇಂಟೀರಿಯರ್ಲಿ ರೇಟ್ ಮೇಲೆ ಹೋಗಲ್ಲ, ಕೆಳಗಡೆ ಬರುತ್ತೆ. ಇದು ಸಿಕ್ಸ್ ಏಯ್ಟಿ ರುಪೀಸಲ್ಲಿ ಇರುವಂಥದ್ದು ಆಲ್ರೆಡಿ ಇತ್ತು, ಇವಾಗ ನಿಮ್ಗೆ ಸಿಗ್ತಾ ಇದೆ ಜಸ್ಟ್ ಸಿಕ್ಸ್ ತರ್ಟಿ ರುಪೀಸ್ಗೆ entire piece. P V C material ಆಗಿರೋದ್ರಿಂದ ಇದು ನಿಮಗೆ ವಾಟರ್ ಪ್ರೂಫ್ ಕೂಡ ಹೌದು ಅಂತ ಹೇಳ್ತೀನಿ. ಆ್ಯಂಡ್ ಇದರ ಬೆಲೆ ಬಂದ್ಬಿಟ್ಟು ಸಿಕ್ಸ್ ಹಂಡ್ರೆಡ್ ರುಪೀಸ್ ಇದ್ದಿದ್ದು ಇವಾಗ ಕನ್ನಡ ಕುವರ ವೀಕ್ಷಕರಿಗೆ ಫುಲ್ ಪ್ಯಾನಲ್ ಸಿಗ್ತಾ ಇದೆ ಫೈವ್ ತರ್ಟಿ ರುಪೀಸ್ಗೆ. ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತಹ ನಾನು ನಿಮ್ಮ ಕನ್ನಡ ಕುವರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಇಂಟೀರಿಯರ್ ಇನ್ಫಾರ್ಮೇಷನ್ ಜೊತೆ. ಹೌದು ವೀಕ್ಷಕರೇ, ಆಲ್ರೆಡಿ ತಮ್ನೇಲಲ್ಲಿ ಹೈಲೈಟಲ್ಲಿ ಎಲ್ಲ ನೋಡ್ಬಿಟ್ಟಿದ್ದೀರಾ. ಇವತ್ತು ನಾನಿದ್ದೀನಿ ಬೆಂಗಳೂರಿನ ಕೆ ಆರ್ ಪುರಂ ಬಳಿ ಇರುವಂತಹ, ಮೇಡಳ್ಳಿ ಬಳಿ ಇರುವಂತಹ, ಪಾರ್ವತಿ ನಗರಲ್ಲಿರುವಂತಹ ಅಕ್ಷರ ಇಂಟೀರಿಯರಲ್ಲಿ. ಹೌದು ವೀಕ್ಷಕರೇ, ಇಲ್ಲಿ ಅಕ್ಷರ ಇಂಟೀರಿಯರಲ್ಲಿ ನಿಮ್ಮ ಪರ್ಸ್ನಲ್ ಯೂಸ್ಗಾಗಲಿ ಅಥವಾ ನಿಮ್ಮದು ಕ್ಲೈಂಟ್ ಇದ್ದಾರೆ, ನೀವೊಂದು ಇಂಟೀರಿಯರ್ ಫರ್ಮ್ ಇದೆ ಅಂತಂದರೆ ಇಲ್ಲಿ ಎಲ್ಲ ರೀತಿಯ ಇಂಟೀರಿಯರ್ಗೆ ರಿಲೇಟೆಡ್ ಆಗಿರುವಂಥ ಯು ವಿ ಮಾರ್ಬಲ್ ಶೀಟ್ಗಳಿರ್ಬೋದು, ರ್ಯಾಪ್ಟರ್ಸ್ಗಳು, ಲೂವರ್ಸ್ಗಳು, ಆಮೇಲೆ ಪಿ ಯು ಪ್ಯಾನಲ್ಗಳಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಬೆಸ್ಟ್ ಪ್ರೈಸಲ್ಲಿ ಅವೈಲೇಬಲ್ ಇರುತ್ತೆ, ಹೋಲ್ಸೇಲಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ರೂಪಾ ಮೇಡಮ್ ನಮ್ಮ ಜೊತೆ ಇದ್ದಾರೆ. Welcome ಅಣ್ಣ, ಬನ್ನಿ ಮೇಡಮ್. ನಮಸ್ತೆ ಮೇಡಮ್, ಚೆನ್ನಾಗಿದ್ದೀರಾ?
ನಮಸ್ಕಾರ ಸರ್. ಹಾಂ, ಚೆನ್ನಾಗಿದ್ದೀನಿ ಸರ್.
ಮೇಡಮ್? ರೆಗ್ಯುಲರ್ ಆಗಿ ಬರ್ತಾ ಇದ್ದೀವಿ, ಕಂಟಿನ್ಯೂ ಸಿಗ್ತಾ ಇದ್ದೀನಿ.
ಹೌದು,
ಸೊ ನನ್ನ ಕ್ವಶನ್ ಏನಂತಂದರೆ, ನಿಮ್ಮ ಮಟೀರಿಯಲ್ ಬಗ್ಗೆ ಎಲ್ಲ ನನಗೆ ಆಲ್ವೇಸ್ ಗೊತ್ತೇ ಗೊತ್ತು, ರೆಸ್ಪಾನ್ಸ್ ಯಾವ ಥರ ಇದೆ, ಜನರೆಲ್ಲ ಇಷ್ಟಪಡ್ತಾ ಇದ್ದಾರೆ?
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಹಾಂ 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 ಹಾಂ
ಸೊ ಬೇರೆ ಬೇರೆ ಕಡೆಯಿಂದ ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆಯಿಂದ ಬಂದು ನಮ್ಮ ಹತ್ರ ಪರ್ಚೇಸ್ ಮಾಡ್ತಾಯಿದ್ದಾರೆ. ಮತ್ತು ಡೀಲರ್ಶಿಪ್ಸ್ ಕೊಟ್ಟಿದ್ದೀರಿ.
ಡೀಲರ್ಶಿಪ್ಪು ಕೊಡ್ತಾ ಇದ್ದೀರಾ?
ಹಾಂ ಹೌದು ಸರ್.
ಎಷ್ಟು ಕಡೆ ಕೊಟ್ಟಿದ್ದೀರಾ? ಎಷ್ಟು ಅವೈಲೇಬಲ್ ಇದೆ?
ಸರ್, ಒಂದು ಹದಿನೈದು ಕಡೆ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ದಾವಣಗೆರೆ, ಬಿಜಾಪುರ, ಚಿಂತಾಮಣಿ, ಸಿಂಧನೂರು, ಮತ್ತು ಮುಳಬಾಗಿಲು, ಕೋಲಾರ, ಆನೇಕಲ್ಲು, ಒಂದು ಅಲ್ಲಿ ಒಂದು ಹದಿನೈದು ಕಡೆ ಹಾಂ ಕೊಟ್ಟಿದ್ದೀವಿ ಸರ್.
ಹ್ಞೂ ಹ್ಞೂ ಎಲ್ಲ ಕಡೆ ಕೊಟ್ಬಿಟ್ಟಿದ್ದೀರಾ. ಬೆಂಗಳೂರಲ್ಲೂ ಕೊಟ್ಟಿದ್ದೀರಾ ಯಾರಿಗಾದ್ರೂ?
ಹಾಂ, ಬೆಂಗಳೂರಲ್ಲೂ ಕೆಲವು ಕಡೆ ಕೊಟ್ಟಿದ್ದೀವಿ ಸರ್.
ಕೊಟ್ಟಿದ್ದೀರಾ. ದೊಡ್ಡದಾಗಿದೆ ಬೆಂಗಳೂರು, ಬೇಡಿಕೆ ಬೇರೆ ತುಂಬ ಜಾಸ್ತಿ ಇದೆ, ಸೊ ಕೊಟ್ಟಿದ್ದೀರಾ.
ಹೌದು ಹೌದು. ಹಾಂ
ಸೊ ನೋಡ್ತಾ ಇರೋಂಥ ವೀಕ್ಷಕರು ಕೂಡ ನೆಕ್ಸ್ಟು ಆಲ್ ಓವರ್ ಕರ್ನಾಟಕದಿಂದ ಡೀಲರ್ಶಿಪ್ ತೊಗೋಬೋದಾ?
ಹಾಂ, ತೊಗೋಬೋದು ಸರ್.
ಆಮೇಲೆ ಇನ್ನೊಂದು ಕ್ವಶನ್ ಅಂತ ತುಂಬ ಜನ ಏನು ಅನ್ಕೊಂಡಿರ್ತಾರೆ ಅಂತ ಅಂತಂದರೆ, ಈ ರೀತಿ ಒಂದು ವೇರ್ ಹೌಸ್ ನಾವು ಮಾಡಬೇಕು ಅಂತಂದರೆ ತುಂಬಾ ಬಂಡವಾಳ ಹಾಕಬೇಕು, ತುಂಬ ಲಕ್ಷಾಂತರ ರೂಪಾಯಿ ಬೇಕಾಗುತ್ತೆ ಅನ್ನೋ ಒಂದು ಇರುತ್ತೆ ತಲೆಯಲ್ಲಿ. ನೀವು ಹೇಳಿ, ಮಿನಿಮಮ್ ಬಂಡವಾಳದಿಂದನೂ ನಾವು ಈ ಬಿಸ್ನೆಸ್ ಮಾಡ್ಬೋದಾ?
ಏನಿಲ್ಲ ಸರ್, ಮೂರಿಂದನೇ ನಾವು ಸ್ಟಾರ್ಟ್ ಮಾಡ್ಬೋದು. ಮೂರು ಲಕ್ಷ, ಐದು ಲಕ್ಷ, ಅವರು ಎಷ್ಟಿಂದಾದರೂ ಸ್ಟಾರ್ಟ್ ಮಾಡ್ಕೋಬೋದು ಸರ್.
ಹಾಂ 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 ಹ್ಞೂ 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 what about ಲಾಭ? ಒಂದು ಒಳ್ಳೆ ಲಾಭ ಸಿಗುತ್ತೆ ಇದರಲ್ಲಿ?
ಹಾಂ ಹೌದು ಸರ್, ಸಿಗತ್ತೆ.
ಹ್ಞೂ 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 ಸೊ ಇದನ್ನು ನಂಬ್ಕೊಂಡೆ ನಾವು ಜೀವನ ನಡೆಸ್ಬೋದಾ?
ಹಾಂ, ನಮ್ಮ ಹಾಂ ಹಾಂ ಮಾಡ್ಬೋದು ಸರ್.
ಮಾಡ್ಬೋದು ಅಂತೀರಾ? ಯಾಕಂತಂದರೆ ಒಳ್ಳೆ ಬೇಡಿಕೆ ಬರ್ತಾ ಇದೆ ಇವಾಗ.
ಹೌದು ಸರ್, ಮಾಡ್ಬೋದು.
ಆಮೇಲೆ ಇವಾಗ ನೋಡಿ, ಒಂದು ಇಂಟರ್ನೆಟ್ಟಲ್ಲಿ ರೀಲ್ಸಲ್ಲಿ ಪ್ರತಿದಿನ ಹೊಸ ಹೊಸ ಡಿಸೈನ್ಸ್ ಬರ್ತಾ ಇರುತ್ತೆ.
ಹೌದು.
ಪ್ರತಿಯೊಂದು ಕೂಡ ನಿಮ್ಮ ಹತ್ರ ಅಪ್ಡೇಟ್ ಆಗ್ತಾ ಇರುತ್ತೆ ಮೇಡಮ್, ಪ್ರತಿ ಬರ್ತಾನೆ ಇರುತ್ತೆ.
ಹಾಂ ಸರ್, ಆಗುತ್ತೆ. ಹಾಂ, ಬರ್ತಾನೆ ಇರುತ್ತೆ.
ಲೇಟೆಸ್ಟ್ ಟ್ರೆಂಡ್ ಎಲ್ಲ ಮಟೀರಿಯಲ್ ಇಡ್ತೀರಾ ನೀವು?
ಹೌದು, ಇಡ್ತೀವಿ ಸರ್.
ಓಕೆ, ನಿಮ್ಮ ಹತ್ರ ಬಂದಾಗ ಇಲ್ಲಿ ಅಕ್ಷರ ಇಂಟ್ ಅಂತ ಬಂದಾಗ ಏನೇನು ಪ್ರಾಡಕ್ಟ್ ಇದೆ ಸರ್ ಮೇಡಮ್ ಇಲ್ಲಿ?
ಹತ್ರ two groove, one groove fluted panels, W P V C ಮತ್ತು U V marble sheets, charcoal ಇದೆ, ನಾರ್ಮಲ್ ಪಿ ವಿ ಸಿ ಇದೆ, ಫ್ರೆಂಚ್ ಮೋಲ್ಡಿಂಗು, ಹಡಿಶ್ ಟೈಲು, ಮತ್ತು ಇದು ಸೋಫಿಟ್ ಪ್ಯಾನಲ್ಸು ತುಂಬ ಇದೆ ಸರ್.
ಹ್ಞೂ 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 ಎವ್ರಿಥಿಂಗ್ ಎಲ್ಲ ಇದೆ ಅಂತ ಹೇಳಿ.
ಎವ್ರಿಥಿಂಗ್ ಎಲ್ಲ ಇದೆ ಸರ್. ಮನೆಗೆ ಬೇಕಾದಂತಹ ಇಂಟೀರಿಯರ್ ಡಿಸೈನ್ಸ್ ಎಲ್ಲ ಇದೆ.
ಹಾಂ ಹಾಂ ಎಲ್ಲ ಅವೈಲೇಬಲ್ ಇದೆ. ಸೊ ವೀಕ್ಷಕರೇ, ಅಕ್ಷರ ಇಂಟೀರಿಯರ್ ಅವ್ರದ್ದು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಫಸ್ಟ್ ಕಮೆಂಟ್ಸಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿರ್ತೀನಿ, ಅಲ್ಲಿಂದ ಇವ್ರನ್ನ ಕಾಂಟ್ಯಾಕ್ಟ್ ಮಾಡೋದನ್ನು ಮರಿಬೇಡಿ.
ಹೌದು
ಅಡ್ರೆಸ್ ಒಂದ್ಸಲ ಹೇಳ್ಬಿಡಿ ಮೇಡಮ್ ನಮಗೆ.
ಸರ್, ನಮ್ಮದು ಕೆ ಆರ್ ಪುರಂ, ಮೇಡಹಳ್ಳಿ, ಪಾರ್ವತಿ ನಗರಲ್ಲಿ ಬರುತ್ತೆ.
ಹ್ಞೂ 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 ಎನಿ ಲ್ಯಾಂಡ್ ಮಾರ್ಕ್ ಹೇಳ್ಬೋದಾ ನಮಗೆ ಇಲ್ಲಿ?
ಲ್ಯಾಂಡ್ಮಾರ್ಕ್ ಅಂದರೆ ಇಲ್ಲಿ ಬಂದು ಕೆ ಆರ್ ಪುರಮಿಂದ ಬರಬೇಕಾದ್ರೆ ಇವೋಮಾ ಹೋಟ ರಾಯಲ್ ರೆಸಿಡೆನ್ಸಿ ಹೋಟೆಲ್ ಇದೆ, ಅದ್ರ ನಿಯರ್ ಆಗುತ್ತೆ.
ಹ್ಞೂ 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 ಹತ್ತಿರದಲ್ಲೇ ಆಗುತ್ತೆ.
ಹಾಂ, ಇನ್ನು ನೆಕ್ಸ್ಟ್ ಈ ಕಡೆ ಹೊಸಕೋಟೆ, ಕೋಲಾರ ಈ ಸೈಡಿಂದ ಬರೋರ್ಗಾದರೆ ಅಲ್ಲಿ ಮೇಡಳ್ಳಿ ಬ್ರಿಡ್ಜ್ ಕೆಳಗಡೆ ರೈಟಿಗೆ ಬಂದರೆ ಓಕೆ.
ಓಕೆ, what timings ಏನು? ಆಮೇಲೆ ಸಂಡೇಸ್ ಓಪನ್ ಇರುತ್ತಾ?
ಹಾಂ ಸ ಟೈಮಿಂಗ್ಸ್ ಬಂದು eight to six o'clock evening, ಮತ್ತು ಸಂಡೇ ಬಂದ್ಬಿಟ್ಟು ಟೂ ಓ ಕ್ಲಾಕ್ವರೆಗೂ ಓಪನ್ ಇರುತ್ತೆ.
ಹ್ಞೂ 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 ಮಧ್ಯಾಹ್ನವರೆಗೆ ಓಪನ್ ಇರುತ್ತೆ.
ಹಾಂ, ಅಷ್ಟು ಹಾಫ್ ಡೇ.
ಓಕೆ, ಆ್ಯಂಡ್ ತುಂಬ ಜನ ಕೇಳ್ತಾ ಇರ್ತಾರೆ, ಇವನ್ನೆಲ್ಲ ನೀವು ಡೆಲಿವರೀಸ್ ಕೊಡ್ತೀರಾ? ತುಂಬ ಜನ ಕೇಳ್ತಾರೆ, ಡೆಲಿವರಿ ಆಪ್ಷನ್ಸ್ ಅವೈಲೇಬಲ್ ಇದೆಯಾ?
ಇಲ್ಲ ಸರ್, ನಮ್ಮ ಕಡೆಯಿಂದ ಡೆಲಿವರಿ ಆಪ್ಷನ್ಸ್ ಇರಲ್ಲ.
ಹ್ಞೂ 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 ಹ್ಞೂ
ಬೇಕಂದರೆ ಅವ್ರಿಗೆ ವೆಹಿಕಲ್ ಅರೇಂಜ್ ಮಾಡಿಕೊಡ್ತೀವಿ, ಅದ್ರ ಚಾರ್ಜಸ್ ಎಲ್ಲ ಅವರೇ ಪೇ ಮಾಡಿ ತೊಗೊಂಡೋಗ್ಬೋದು.
ಓಕೆ, ಒಟ್ನಲ್ಲಿ ಇಲ್ಲಿ ಬರಬೇಕಾಗತ್ತೆ ಅಲ್ವಾ?
ಹಾಂ, ಬರಬೇಕಾಗುತ್ತೆ.
ಬಂದು ನೋಡಿ ಅವರು ಇಲ್ಲಿ.
ಹೌದು, ಆನ್ಲೈನಲ್ಲೂ ತುಂಬ ಜನ ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೊಳೋರು ಇದ್ದಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಬಟ್ ಅವರೇ ಬಂದರೆ ಇನ್ನೂ ಚೆನ್ನಾಗಿರತ್ತೆ, ಅವ್ರು ಬಂದು ಫೀಲ್ ಮಾಡ್ಬೋದಲ್ಲ ಮುಟ್ಟಿ. ಹಾಂ ಹೌದು, ಎಕ್ಸಾಕ್ಟ್ ಕಲರ್ ಗೊತ್ತಾಯ್ತು.
ಹ್ಞೂ ಎಕ್ಸಾಕ್ಟ್ ಕಲರ್ ಗೊತ್ತಾಗುತ್ತೆ.
ನಾವು ಫೋನಲ್ಲಿ ಕಳಿಸೋದು ಅದು ಕಲರು ಇಲ್ಲಿಗೂ ಅಲ್ಲಿಗೂ ತುಂಬ ವ್ಯತ್ಯಾಸ ಇರುತ್ತೆ.
ಹ್ಞೂ ಚೇಂಜ್ ಆಗೋ ಚಾನ್ಸಸ್ ಇರುತ್ತೆ.
ಹೌದು,
ಸೊ ಯಾರಾದರೂ ನೋಡ್ತಾ ಇದ್ದರೆ ಫೋನಲ್ಲೇ ಎಲ್ಲ ವ್ಯವಹಾರ ಮಾಡ್ಬಿಡೋಣ ಅಂತಂದರೆ ಬೇಡ, ದಯವಿಟ್ಟು ಒಂದ್ಸತಿ ಬನ್ನಿ.
ಬನ್ನಿ.
ಮಾರ್ಬಲ್ ಶೀಟ್ಗಳು ಫುಲ್ ಕಲೆಕ್ಷನ್ಸ್ ಇದೆ, ರ್ಯಾಪ್ಟರ್ಸು ಲೂವರ್ಸ್ಗಳು ಫುಲ್ ಕಲೆಕ್ಷನ್ಸ್ ಇದೆ.
ಹೌದು
ಒಂದ್ಸತಿ ಬಂದು ನೋಡಿ, ಇಷ್ಟ ಆಯಿತು ಅಂತಂದರೆ ಫುಲ್ ಪ್ಯಾಕ್ ಮಾಡ್ಕೊಳ್ಳಿ. ಇವ್ರ ಕಡೆಯಿಂದನೇ ನಿಮಗೆ ಶಿಪ್ಪಿಂಗ್ಸ್ ವ್ಯವಸ್ಥೆ ಮಾಡಿಕೊಡ್ತಾರೆ, ಗಾಡಿಗಳಿರುತ್ತೆ, ವ್ಯವಸ್ಥೆ ಮಾಡಿಕೊಡ್ತಾರೆ, ಆರಾಮಾಗಿ ತೊಗೊಂಡು ಹೋಗ್ಬೋದು. ಬೇರೆ ಬೇರೆ ಊರಿಂದನೂ ಬಂದು ತೊಗೊಂಡೋದ್ರು ಇದಾರೆ ಗಾಡಿ ವ್ಯವಸ್ಥೆ ಮಾಡಿಕೊಂಡು.
ಹೌದು ಸರ್, ಉಡುಪಿಯಿಂದ ಬರ್ತಾರೆ ಸರ್.
ಹ್ಞೂ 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 ಹ್ಞೂ
ನಮಗೆ ಜಾಸ್ತಿ ಆ ಕಡೆಯಿಂದನೇ, ಹಾಸನ, ಉಡುಪಿ, ಮತ್ತು ಇದು ಯಾವುದಪ್ಪ ತುಮಕೂರು, ಹಾಂ ತುಂಬ ಜನ ಆ ಕಡೆಯಿಂದನೇ ಬರ್ತಾ ಇರೋದು.
ಕೋಸ್ಟಲ್ ಬೆಲ್ಟ್ಸು ಆ ಥರ. ಸೂಪರಾಗಿ ಹೇಳಿದ್ರಿ. ಆ್ಯಂಡ್ ಮಾತಾಡೋಕ್ಕಿಂತ ನಾನು ಸ್ವಲ್ಪ ತೋರಿಸ್ಬೇಕು ನಮ್ಮ ವೀಕ್ಷಕರಿಗೆ. ಓಕೆ, ನಾನು ಹೋಗಿ ನಮ್ಮ ವೀಕ್ಷಕರಿಗೆ ತೋರಿಸ್ತೀನಿ.
ಹೌದು,
ನಮ್ಮ ವೀಕ್ಷಕರಿಗೆ ಒಂದು ಕ್ವಾಲಿಟಿ ಮೆಟೀರಿಯಲನ್ನು ಬೆಸ್ಟ್ ಪ್ರೈಸಲ್ಲಿ ತಂದಿದ್ದಕ್ಕೆ ಧನ್ಯವಾದಗಳು madam, thank you.
Okay sir.
ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮೊದಲನೇದಾಗಿ ನಾನು ನಿಮಗೆ ಪಿ ವಿ ಸಿ ಪ್ಯಾನಲ್ಗಳನ್ನು ತೋರಿಸ್ತೀನಿ. ಇದನ್ನು ವಾಲ್ ಪ್ಯಾನಲ್ ಆಗಿ ಯೂಸ್ ಮಾಡ್ಬೋದು. ಅಷ್ಟೇ ಅಲ್ಲದೆ ಯಾರಾದರೂ ಸೀಲಿಂಗ್ ಹಾಕ್ತೀನಿ ಅಂದರೆ ಎಸ್, ಸೀಲಿಂಗಿಗೂ ಕೂಡ ಯೂಸ್ ಮಾಡ್ಬೋದು. ಯೂಶ್ವಲಿ ಇದರ ಸೈಜ್ ಬಂದುಬಿಟ್ಟು ಅಗಲ ಬಂದುಬಿಟ್ಟು ನಿಮಗೆ ಟ್ವೆಲ್ ಇಂಚಸ್ ಅಂದರೆ ಒನ್ ಫೀಟ್ ಇರುತ್ತೆ. ಉದ್ದ ಬಂದುಬಿಟ್ಟು ನಿಮಗೆ ಟೆನ್ ಫೀಟ್ ಇರುತ್ತೆ. ಜೊತೆಯಲ್ಲಿ ನಿಮಗೆ ಇದು ಹೇಳಬೇಕು ಅಂತಂದರೆ ಏಟ್ ಎಮ್ ಎಮ್ ಥಿಕ್ನೆಸ್ ಇರುತ್ತೆ ವೀಕ್ಷಕರೇ. ಒಂದಕ್ಕೊಂದು ಇಂಟರ್ಲಾಕ್ ಆಗುತ್ತೆ ಅಂತ ಹೇಳ್ಬೋದು. ಕಲರ್ ಅಂತ ಬಂದಾಗ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟ್ ಇಲ್ಲಿಂದ ಸೊ ಈ ಸೆಕ್ಷನ್ನಿಂದ ಕಂಪ್ಲೀಟ್ ಇಲ್ಲಿವರೆಗೆ ಪ್ರತಿಯೊಂದು ಕಲರ್ಗಳು ಕೂಡ ನಿಮಗೆ ಇಲ್ಲಿ ಅವೈಲೇಬಲ್ ಇರುತ್ತೆ. ಸ್ಟಾಕ್ ಕೂಡ ತುಂಬ ಚೆನ್ನಾಗಿದೆ. ಬೆಲೆ ಬಂದ್ಬಿಟ್ಟು ಅಲ್ಲೇ ಹಾಕಿದ್ದಾರೆ ಟೂ ಟ್ವೆಂಟಿ ರುಪೀಸ್ ಇದ್ದಿದ್ದು, ಬಟ್ ಆದರೆ ಕನ್ನಡ ಕುವರ ವೀಕ್ಷಕರಿಗೆ just
Two hundred and ten rupees.
entire sheet square feet ಆಗಲಿ ರನ್ನಿಂಗ್ ಫೀಟ್ ಆಗಲಿ ಅಲ್ಲ, ಫುಲ್ ಶೀಟ್ ನಿಮಗೆ ಸಿಗ್ತಾ ಇದೆ ವೀಕ್ಷಕರೇ. ಸ್ನೇಹಿತರೆ, ನೆಕ್ಸ್ಟ್ ಬರ್ತಾ ಇರೋದು ಫ್ಲೂಟೆಡ್ ಪ್ಯಾನೆಲ್ಗಳು. ಇದು ನಿಮಗೆ ಟೆನ್ ಎಮ್ ಎಮ್ ಥಿಕ್ನೆಸ್ ಬರುತ್ತೆ. ಜೊತೆಯಲ್ಲಿ ಒನ್ ಫೀಟ್ಗೆ ಟೆನ್ ಫೀಟ್ ಇರುತ್ತೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಟೋಟಲಿ ಟೆನ್ ವೆರೈಟೀಸ್ಗಳು ಅವೈಲೇಬಲ್ ಇದೆ. ಆ್ಯಂಡ್ ಇದು ಕೂಡ ಸ್ಟಾಕ್ ಮೇಲೆ ಡಿಪೆಂಡ್ಸ್ ಆಗುತ್ತೆ ಅಂತ ಹೇಳ್ತೀನಿ. ಫೋರ್ ತರ್ಟಿ ರುಪೀಸ್ ಇದ್ದಿದ್ದು ನಮ್ಮ ಕನ್ನಡ ಕುವರ ವೀಕ್ಷಕರಿಗೆ ಇವಾಗ ಸಿಗ್ತಾ ಇದೆ entire panel just four hundred rupees. ಸ್ನೇಹಿತರೆ, ಇದನ್ನು ಹಾಫ್ ಮೋಲ್ಡ್ ರ್ಯಾಪ್ಟರ್ಸ್ ಅಂತ ಹೇಳ್ತಾರೆ. ನನ್ನ ಲೆಕ್ಕದಲ್ಲಿ ಒಂಥರ ಬಟಾಣಿ ಮೋಲ್ಡ್ಸ್ ಅಂತಲೂ ಕೂಡ ಕರೀಬೋದು. ತುಂಬ ಚಿಕ್ಕ ಚಿಕ್ಕದಾಗಿರುತ್ತೆ, ಕ್ಯೂಟ್ ಆಗಿರುತ್ತೆ. ಆ್ಯಂಡ್ ಇದರ ಇನ್ನೊಂದು ಸ್ಪೆಷಾಲಿಟಿ ಗೊತ್ತಾ, ಅಕ್ಷರ ಇಂಟೀರಿಯರ್ ಅವರ ಓನ್ ಮ್ಯಾನುಫ್ಯಾಕ್ಚರಿಂಗ್. ಇಲ್ಲಿ ನೋಡ್ತಾ ಇರ್ಬೋದು ವುಡನ್ ಪ್ಯಾಟರ್ನು, ಪೇಸ್ಟಲ್ ಕಲರ್ಸ್ಗಳು, ಕಂಪ್ಲೀಟ್ ಒಂದೆರಡು ಪೇಸ್ಟಲ್ ಕಲರ್ಸು ಮತ್ತೆಲ್ಲ ವುಡನ್ ಪ್ಯಾಟರ್ನ್ ಇದೆ ವೀಕ್ಷಕರೇ. ಇದು ಫೋರ್ ನೈಂಟಿ ರುಪೀಸ್ಗೆ ಸೇಲ್ ಮಾಡ್ತಾ ಇರುವಂಥದ್ದು. ಕಂಪ್ಲೀಟ್ ಒಂದು ಪ್ಯಾನಲ್ ನಿಮಗೆ ಸಿಗ್ತಾ ಇದೆ just four thirty rupees, sixty rupees off. ಸ್ನೇಹಿತರೆ, ಇದನ್ನು ಡಬ್ಲ್ಯೂ ಪಿ ಸಿ ಪ್ಯಾನಲ್ ಅಂತ ಹೇಳ್ತಾರೆ. ಆರೂವರೆ ಇಂಚು, ಸಿಕ್ಸ್ ಪಾಯಿಂಟ್ ಫೈವ್ ಇಂಚಸ್ಗೆ ನೈನ್ ಪಾಯಿಂಟ್ ಫೈವ್ ಫೀಟ್ ಬರುತ್ತೆ. ಯೂಶ್ವಲಿ ಇದನ್ನು ನೀವು ನೋಡಿರ್ತೀರ, ನಮ್ಮ ಟಿ ವಿ ಬ್ಯಾಕ್ಗ್ರೌಂಡ್ ಇರ್ಬೋದು, ದೇವ್ರ ಮನೇಲಿ ಯೂಸ್ ಮಾಡ್ತಾರೆ, ನಮ್ಮ ಬೆಡ್ ಬ್ಯಾಕ್ ಸೈಡ್ ಯೂಸ್ ಮಾಡ್ಬೋದು, ಎಲ್ಲೆಲ್ಲಿ ಹೈಲೈಟ್ ಮಾಡಬೇಕು ಅಲ್ಲಿ ಹೈಲೈಟ್ ಮಾಡ್ಬೋದು. ತುಂಬ ಜನ ಇದನ್ನು ರೂಫಲ್ಲೂ ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಇದು ಫೋರ್ ಹಂಡ್ರೆಡ್ ರುಪೀಸ್ ಇದ್ದಿದ್ದು ಇವಾಗ ನಿಮ್ಗೆ ಸಿಗ್ತಾ ಇದೆ ಜಸ್ಟ್ ತ್ರೀ ಏಯ್ಟಿ ರುಪೀಸ್ಗೆ. ತ್ರೀ ಏಯ್ಟಿ ರುಪೀಸ್ ಕೊಟ್ಟರೆ ಎಂಟೈರ್ ಪ್ಯಾನಲ್, ಇದಿಷ್ಟು ಪ್ಯಾನಲನ್ನು ನೀವು ತೊಗೊಂಡು ಹೋಗ್ಬೋದು. ಸ್ನೇಹಿತರೆ, ಹಿಂದ್ಗಡೆ ನೋಡ್ತಾ ಇದ್ರನ್ನ ಇದನ್ನ ಜಿ ಎಲ್ ಪ್ಯಾನಲ್ಸ್ ಅಂತ ಹೇಳ್ತಾರೆ. ಅಂದರೆ ಗೋಲ್ಡ್ ಲೈನ್ ಪ್ಯಾನಲ್ಸ್ಗಳು. ಇದರಲ್ಲೂ ನಿಮಗೆ ಬೇರೆ ಬೇರೆ ಬಟನ್ ಸಿಗುತ್ತೆ. ಅಂದರೆ ಬಟನ್ಸ್ ಇರುತ್ತೆ ಗೊತ್ತಾ, ಇದರಲ್ಲಿ ಸೈಜಸ್ ಡಿಫರ್ ಇರುತ್ತೆ. ಇದು ನಿಮಗೆ ಒನ್ ಫೀಟ್ ಅಗಲ ಬರುತ್ತೆ, ಹೈಟ್ ಬಂದ್ಬಿಟ್ಟು ಟೆನ್ ಫೀಟ್ ಬರುತ್ತೆ. ಇದನ್ನು ಅಷ್ಟೇ ನೀವು ಆ್ಯಸ್ ಅ ವಾಲ್ ಪ್ಯಾನಲ್ ಆಗಿ ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಬೋದು. ಪಿ ವಿ ಸಿ ಮೆಟೀರಿಯಲ್ ಆಗಿರೋದ್ರಿಂದ ಇದು ನಿಮಗೆ ವಾಟರ್ ಪ್ರೂಫ್ ಕೂಡ ಹೌದು ಅಂತ ಹೇಳ್ತೀನಿ. ಆ್ಯಂಡ್ ಇದರ ಬೆಲೆ ಬಂದ್ಬಿಟ್ಟು ಸಿಕ್ಸ್ ಹಂಡ್ರೆಡ್ ರುಪೀಸ್ ಇದ್ದಿದ್ದು ಇವಾಗ ಕನ್ನಡ ಕುವರ ವೀಕ್ಷಕರಿಗೆ ಫುಲ್ ಪ್ಯಾನಲ್ ಸಿಗ್ತಾ ಇದೆ ಫೈವ್ ತರ್ಟಿ ರುಪೀಸ್ಗೆ. ಸ್ನೇಹಿತರೆ, ಇದನ್ನು ಸೋಫಿಟ್ ಪ್ಯಾನಲ್ ಅಂತ ಕರೀತಾರೆ. ಒನ್ ಫೀಟ್ಗೆ ಟೆನ್ ಫೀಟ್ ಇರುತ್ತೆ. ಇದು ಇಂಟರ್ಲಾಕ್ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ವಾ, this is interlock. ಒಂದಕ್ಕೊಂದು ಇಂಟರ್ಲಾಕ್ ಆಗುತ್ತೆ. ಆ್ಯಂಡ್ ಇದ್ರ ಸ್ಪೆಷಾಲಿಟಿ ಏನು ಗೊತ್ತಾ, ಫ್ಲೆಕ್ಸಿಬಿಲಿಟಿ. ಇದು easy be flexible. Okay, so usually ಇದನ್ನು ಎಲ್ಲರೂ ಏನು ಮಾಡ್ತಾರೆ ಅಂತಂದರೆ ರೂಫಿಂಗಲ್ಲಿ ಯೂಸ್ ಮಾಡ್ತಾರೆ. ಎಸ್ಪೆಷಲಿ ನಾನು ರೆಕಮೆಂಡ್ ಮಾಡುವಂಥದ್ದು, ನೀವು ಹೊರಗಡೆ ಎಕ್ಸ್ಟರ್ನಲ್ ಎಲ್ಲೇ ರೂಫಿಂಗ್ ಮಾಡ್ತಾ ಇದ್ದರೆ ಡೆಫಿನೆಟ್ಲಿ ಇದನ್ನು ಯೂಸ್ ಮಾಡ್ಬೋದು. ಯಾಕಂತಂದರೆ ಇದು ಮಳೆಗಾಗಲಿ, ಹೊರಗಡೆ ಹ್ಯುಮಿಡಿಟಿಗಾಗಲಿ, ಸನ್ಲೈಟ್ಗಾಗಲಿ ಏನೂ ಆಗಲ್ಲ. ಪಾರ್ಕಿಂಗಲ್ಲಿ, ಹೊರಗಡೆ ಬಾಲ್ಕನಿಲಿ ಬೆಸ್ಟ್ ಅಂತ ಹೇಳ್ತೀನಿ. ಇದು ಸಿಕ್ಸ್ ಏಯ್ಟಿ ರುಪೀಸಲ್ಲಿ ಇರುವಂಥದ್ದು ಆಲ್ರೆಡಿ ಇತ್ತು, ಇವಾಗ ನಿಮ್ಗೆ ಸಿಗ್ತಾ ಇದೆ ಜಸ್ಟ್ ಸಿಕ್ಸ್ ತರ್ಟಿ ರುಪೀಸ್ಗೆ ಎಂಟೈರ್ ಪೀಸ್. ಮಾರ್ಕೆಟಲ್ಲಿ ತೌಸಂಡ್ ರುಪೀಸ್ ಕಡಿಮೆ ಯಾರೂ ಕೊಡ್ತಾ ಇಲ್ಲ.
ಸ್ನೇಹಿತರೆ, ಇದನ್ನು ಚಾರ್ಕೋಲ್ ಶೀಟ್ ಅಥವಾ ಚಾರ್ಕೋಲ್ ಪ್ಯಾನಲ್ ಅಂತ ಕರೀಬೋದು. This is premium. ಹೌದು ವೀಕ್ಷಕರೇ, ಇದು one of the premium design ಇದೆ. ಆ್ಯಕ್ಚುಲಿ ಪ್ರೀಮಿಯಂ ಮಟೀರಿಯಲ್ ಕೂಡ ಹೌದು ವೀಕ್ಷಕರೇ. ಇದನ್ನು ಕ್ರಾಕರಿಲಿ, ದೇವ್ರ ಮನೆಯಲ್ಲಿ, ಫೊಯರಲ್ಲಿ ಎಲ್ಲ ಕಡೆ ಯೂಸ್ ಮಾಡ್ಬೋದು. One feet by ten feet ಇರುತ್ತೆ. ಇದು ನಿಮ್ಗೆ ಸಿಗ್ತಾ ಇದೆ ತೌಸಂಡ್ ಟೂ ಹಂಡ್ರೆಡ್ ಇದ್ದಿದ್ದು ಫುಲ್ ಎಂಟೈರ್ ಶೀಟ್ ಸಿಗ್ತಾ ಇರುವಂಥದ್ದು ತೌಸಂಡ್ ಒನ್ ಹಂಡ್ರೆಡ್ ರುಪೀಸ್ಗೆ. ಹೊರಗಡೆ ಮಾರ್ಕೆಟಲ್ಲಿ ತೌಸಂಡ್ ಫೈವ್ ಹಂಡ್ರೆಡ್ ಕಡಿಮೆ ಯಾರೂ ಕೊಡ್ತಾ ಇಲ್ಲ, ಬಟ್ ಇಲ್ಲಿ ಜಸ್ಟ್ ತೌಸಂಡ್ ಒನ್ ಹಂಡ್ರೆಡ್ಗೆ ಎಂಟೈರ್ ಶೀಟ್ ಸಿಗ್ತಾ ಇದೆ. ಸ್ನೇಹಿತರೆ, ಇದನ್ನು P V C wall trims ಅಥವಾ ಫ್ರೆಂಚ್ ಮೋಲ್ಡಿಂಗ್ಸ್ ಅಂತ ಕರೀತಾರೆ. ಇದನ್ನು ವಾಲಲ್ಲಿ ಹಾಕಿ ಯೂಸ್ ಮಾಡ್ತಾರೆ. ನೀವೆಲ್ಲ ಕಡೆ ನೋಡಿರ್ಬೋದು, ನಾನು ಇಂಟೀರಿಯರ್ ವಿಡಿಯೋಸ್ಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ನೀವು ನೋಡಿರ್ತೀರ. ಇದು ಟೂ ಹಂಡ್ರೆಡ್ ರುಪೀಸ್ ಇದ್ದಿದ್ದು ಅದರಲ್ಲೂ ಕೂಡ ಟೆನ್ ರುಪೀಸ್ ಡಿಸ್ಕೌಂಟ್, ಅಂದರೆ ಒನ್ ನೈಂಟಿ ರುಪೀಸ್ಗೆ ಇದು ನಿಮಗೆ ಸಿಂಗಲ್ ಪೀಸ್ಗಳು, ಫುಲ್ ಫುಲ್ ಪೀಸ್ಗಳು ಅವೈಲೇಬಲ್ ಇದೆ ವೀಕ್ಷಕರೇ. ಪಿ ವಿ ಸಿ ಆಗಿರೋದ್ರಿಂದ ಲೈಫ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ಗ್ಲಾಸ್ ಟೈಲ್ಸ್ ಅಂತ ಹೇಳ್ತಾರೆ. ಸೆಲ್ಫ್ ಅಡೆಸಿವ್. ಇದರಲ್ಲಿ ಬೇರೆ ಬೇರೆ ಆಪ್ಷನ್ಸ್ ಕೂಡ ಇದೆ. ಇಲ್ಲಿದೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದಿರ್ಬೋದು ಇದಿರ್ಬೋದು honeycomb designs, so square pattern, triangle pattern, ಪ್ರತಿಯೊಂದು. ಇನ್ನೊಂದು ಏನು ಗೊತ್ತಾ, ಇದು ಸ್ವಲ್ಪ ಅಡೆಸಿವ್ ಇರುತ್ತೆ. ಈ ಥರ ತೆಗಿಬೋದು, ಈ ಥರ ಹಚ್ಬೋದು. ನಿಮ್ಮ ಮನೇಲಿ ನೀವೇ ಇದನ್ನು ಡಿ ಐ ವೈ ಮಾಡ್ಕೋಬೋದು. ಅಂದರೆ ಟಿ ವಿ ಯೂನಿಟ್ಸ್ಗೆ ಇರ್ಬೋದು ಅಥವಾ ಕ್ರಾಕರಿ ಯೂನಿಟ್ಸ್ಗೆ ಇರ್ಬೋದು, ಎನಿವೇ ನೀವು ಇದನ್ನು ಅಡೆಸಿವ್ ಮಾಡ್ಬೋದು. ಇದು ಟೂ ಫಿಫ್ಟಿ ರುಪೀಸ್ಗೆ ಒಂದು ಪೀಸ್ ಇತ್ತು, ಬಟ್ ಆದರೆ ಇವಾಗ ಇಲ್ಲ. ಇವಾಗ ಟೂ ತರ್ಟಿ ಅಂದರೆ ಅಕ್ಷರ ಇಂಟೀರಿಯರ್ಲಿ ರೇಟ್ ಮೇಲೆ ಹೋಗಲ್ಲ, ಕೆಳಗಡೆ ಬರುತ್ತೆ. ಇದು ಇವಾಗ ನಿಮಗೆ ಟೂ ತರ್ಟಿ ರುಪೀಸ್ಗೆ ಸಿಗ್ತಾ ಇದೆ ವೀಕ್ಷಕರೇ. ಸ್ನೇಹಿತರೆ, ಅಷ್ಟೇ ಅಲ್ಲದೆ ಇವೆಲ್ಲ ಫಿಟ್ ಮಾಡೋದಕ್ಕೆ ಕ್ಲಿಪ್ ಬೇಕು ತಾನೆ. ಕ್ಲಿಪ್ ಕೂಡ ಅಷ್ಟೇ ಫೈವ್ ರುಪೀಸ್ ಇರುವಂಥ ಕ್ಲಿಪ್ಪು, ಅದರಲ್ಲೂ ಕೂಡ ಕಮ್ಮಿ ಮಾಡಿಬಿಟ್ಟಿದ್ದಾರೆ. ಅದು ಕೂಡ ಇವಾಗ ಆಗ್ತಾ ಸಿಗ್ತಾ ಇದೆ ಜಸ್ಟ್ ಫೋರ್ ರುಪೀಸ್ಗೆ. ಸ್ನೇಹಿತರೆ, ಇವಾಗ ನಾನು ನಿಮಗೆ ಯು ವಿ ಮಾರ್ಬಲ್ ಶೀಟ್ಗಳ ಸೆಕ್ಷನ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ನನ್ನ ಜೊತೆ. U V marble sheet ಮಾರ್ಕೆಟಲ್ಲಿ ಆಲ್ಮೋಸ್ಟು ಎರಡು ಸಾವಿರ, ಎರಡೂವರೆ ಸಾವಿರ, two thousand two thousand five hundred per sheet ಇರುತ್ತೆ, ಏಯ್ಟ್ ಫೀಟ್ ಬೈ ಫೋರ್ ಫೀಟ್ಗೆ. ಆದರೆ ಅಕ್ಷರ ಇಂಟೀರಿಯರ್ ಅಂತ ಬಂದಾಗ ಕೇವಲ ತೌಸಂಡ್ ಫೋರ್ ಹಂಡ್ರೆಡ್ ಇದ್ದಿದ್ದು ಇವಾಗ ತೌಸಂಡ್ ತ್ರೀ ಏಯ್ಟಿ ಆಗಿಬಿಟ್ಟಿದೆ ವೀಕ್ಷಕರೇ. ಬೇರೆ ಬೇರೆ ಆಪ್ಷನ್ಸ್ಗಳು ಕೂಡ ಅವೈಲೇಬಲ್ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ತೋರಿಸಿ, ಇದು ಆ್ಯಕ್ಚುಲಿ ಎಚ್ ಡಿ, ಇದು ಕೂಡ ಎಚ್ ಡಿ ಪ್ಯಾಟರ್ನು ಇಲ್ಲಿ ತೋರಿಸಿ. ಹಾಗೆ ಇದು ಕೂಡ ಅಷ್ಟೇ ಎಚ್ ಡಿ ಪ್ಯಾಟರ್ನು. ಇನ್ನು ಮಲ್ಟಿಪಲ್ ಪ್ಯಾಟರ್ನ್ಸ್ಗಳು ಅವೈಲೇಬಲ್ ಇದೆ ನೋಡಿ. ಹಾಗೆ ತೋರಿಸ್ತಾ ಹೋಗ್ತೀನಿ, ಮಲ್ಟಿಪಲ್ ಆಪ್ಷನ್ಸ್ ಇದೆ. ಇನ್ನೊಂದು ವಿಚಾರ ಏನಂತಂದರೆ, ಇವಾಗ ಅಕ್ಷರ ಇಂಟೀರಿಯರ್ ಅವರೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಇವೆಲ್ಲ ಇಂಪೋರ್ಟೆಡು ನೋಡ್ತಾ ಇರಿ, ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ ನಾನು ನಿಮಗೆ. ತುಂಬಾ ಪ್ಯಾಟರ್ನ್ಸ್ ಇದೆ. ಇದನ್ನು ನೀವು ಡೈರೆಕ್ಟಾಗಿ ನಿಮ್ಮ ವಾಲ್ಗಳಿಗೆ ಪೇಸ್ಟ್ ಮಾಡಬಹುದು. ತ್ರೀ ಎಮ್ ಎಮ್ ಥಿಕ್ನೆಸ್ ಇರೋದ್ರಿಂದ ನೀವು ಮತ್ತೆ ಪುಟ್ಟಿ ಮಾಡಬೇಕು, ಪೇಂಟ್ ಮಾಡಬೇಕು, ಏನು ಮಾಡೋ ಅಗತ್ಯ ಇಲ್ಲ. ನಿಮ್ಮ ವಾಲ್ಗಳಿಗೆ ಇದನ್ನು ಡೈರೆಕ್ಟಾಗಿ ಇದನ್ನು ಪೇಸ್ಟ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದನ್ನು ಡೈರೆಕ್ಟಾಗಿ ಪೇಸ್ಟ್ ಮಾಡ್ಬೋದು.
ನೋಡಿ, ಇಷ್ಟೊಂದು ಪ್ಯಾಟರ್ನ್ಸ್ಗಳು ಅವೈಲೇಬಲ್ ಇದೆ. ಇಲ್ಲಿ ತೋರಿಸಿ, ಎಚ್ ಡಿ ಗೋಲ್ಡನ್ ಇದು ಬರುತ್ತೆ. ಇದು ಆ್ಯಕ್ಚುಲಿ ಎಚ್ ಡಿ ಪ್ರಿಂಟ್ ಇರೋದು ಇನ್ನೂ ಇದೆ ಆ್ಯಕ್ಚುಲಿ, ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ವೈಟ್ ಆ್ಯಂಡ್ ಗೋಲ್ಡನ್ನು. ಆ್ಯಂಡ್ ಇದು ತುಂಬ ಇಂಪಾರ್ಟೆಂಟ್. ಇದು ತೋರಿಸಿ ನಮ್ಮ ವೀಕ್ಷಕರಿಗೆ ಹೇಗಿದೆ ನೋಡಿ, ಇದು ಕ್ರೇಜಿ ಅಂತ ಹೇಳ್ತೀನಿ. ಎಸ್, ಸೊ ಈ ರೀತಿ ಇದು ನಿಮಗೆ ತೌಸಂಡ್ ತ್ರೀ ಏಯ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಆ್ಯಂಡ್ ಅಷ್ಟೇ ಅಲ್ಲ, ಈ ಕಡೆ ಬನ್ನಿ, ನಿಮ್ಗೆ ವೈಟ್ ಬೇಕು, ಮಾರ್ಬಲ್ ಫಿನಿಶ್ ಬೇಕು ಅಂತಂದರೆ ಇಲ್ಲಿ ನಾನು ಇಟ್ಕೊಂಡಿದ್ದೇನಲ್ಲ, ಇಲ್ಲಿ ಅವೈಲೇಬಲ್ ಇದೆ. ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ಇವ್ರ ಹತ್ರ ಸ್ಟಾಕ್ಗಳು ಕೂಡ ತುಂಬ ಇದೆ ನೋಡಿ. ಒಂದ್ಸಲ ಹಚ್ಬಿಟ್ಟು ಮುಂದೆ ಬನ್ನಿ, ಈ ರೀತಿ ತೆಗೆದ್ಬಿಟ್ರೆ ಅಷ್ಟು ನೀಟಾಗಿರುತ್ತೆ, ವಾವ್ ಅಂತ ಹೇಳಬೇಕು. ಮಾರ್ಬಲ್ ಶೀಟ್ಗಳೇ ಹಾಗೆ ತುಂಬ ನೀಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ತ್ರೀ ಎಮ್ ಎಮ್ ಥಿಕ್ನೆಸ್ ಇರುತ್ತೆ. ಆ್ಯಂಡ್ ಹಿಂದ್ಗಡೆ ತೋರಿಸಿ ಬನ್ನಿ, ಇಲ್ಲಿ ಸ್ವಲ್ಪ ಮುಂದೆ ಬನ್ನಿ, ಇಲ್ಲಿ ತೋರಿಸಿ, ರಫ್ ಇರುತ್ತೆ ಇದು ನೋಡಿ. ಇಲ್ಲಿ ಇಷ್ಟೊಂದು ರಫ್ ಇರೋದ್ರಿಂದ ನಿಮ್ಗೇನಾಗುತ್ತೆ ಅಂತಂದರೆ ನಿಮ್ಮ ಗೋಡೆಗಳಿಗೆ ಈಸಿಯಾಗಿ ಇದು ಅಡೆಸಿವ್ ಆಗಿಬಿಡುತ್ತೆ, ಹಚ್ಕೊಂಡ್ಬಿಡುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇದರಲ್ಲಿ ತುಂಬಾ ಆಪ್ಷನ್ಸ್ಗಳು ಅವೈಲೇಬಲ್ ಇದೆ. ಗೋಲ್ಡನ್ ಪ್ಯಾಟರ್ನ್ ಬೇಕಾದರೆ ಗೋಲ್ಡನ್ ಪ್ಯಾಟರ್ನ್ ಸಿಗುತ್ತೆ, ಬ್ಲ್ಯಾಕ್ ಪ್ಯಾಟರ್ನ್ ಬೇಕಾದರೆ black pattern, multiple H D pattern ಬೇಕಾದರೆ ಎಚ್ ಡಿ ಪ್ಯಾಟರ್ನು, ಕೆಲವೊಂದು ನಿಮಗೆ ಪ್ಲೇನ್ ಬೇಕು ಅಂತಂದರೆ ಎಸ್ ಆ ಆಪ್ಷನ್ಸ್ಗಳು ಅವೈಲೇಬಲ್ ಇದೆ. ಇಲ್ಲ ನಮಗೆ ಎಂಟೈರ್ ಡಿಸೈನರ್ ರೆಡ್ ಬೇಕು, ಎಸ್ ಇಲ್ಲಿ ನೋಡಿ ಡಿಸೈನರ್ ರೆಡ್ ಹೆಂಗಿದೆ ತೋರಿಸಿ, ಇಲ್ಲಿ ಎಷ್ಟು ಸೂಪರ್ ಆಗಿದೆ. ಡಿಸೈನರ್ ರೆಡ್ ಕೂಡ ಅವೈಲೇಬಲ್ ಇದೆ. ಇಲ್ಲ ಮಾರ್ಬಲ್ ಫಿನಿಶಲ್ಲಿ ಬೇರೆ ಬೇರೆ ಬೇಕು ಅಂತಂದ್ರೂ ಕೂಡ ಇಲ್ಲಿ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಇಲ್ಲಿ ಅವೈಲೇಬಲ್ ಇದೆ. ಆ್ಯಂಡ್ ಇವ್ರದ್ದು ಎದುರುಗಡೆ ನಿಮಗೆ ಸ್ಟಾಕ್ ಯಾರ್ಡ್ ಕೂಡ ಇದೆ, ವೇರ್ ಹೌಸು ಪಕ್ಕದಲ್ಲೇ ಇರೋದ್ರಿಂದ ಇಲ್ಲಿ ನಿಮಗೆ ಕಂಪ್ಲೀಟ್ ಸ್ಟಾಕ್ ಕೂಡ ಅವೈಲೇಬಲ್ ಇರುತ್ತೆ. ಅಷ್ಟೇ ಅಲ್ಲದೆ ಇವರು ತಮ್ಮ ಡೀಲರ್ಶಿಪ್ ಕೂಡ ಕೊಡ್ತಾ ಇದ್ದಾರೆ ವೀಕ್ಷಕರೇ. ಡೀಲರ್ಶಿಪ್ ಆಲ್ರೆಡಿ ಕರ್ನಾಟಕದಲ್ಲಿ ಹದಿನೈದಕ್ಕೂ ಹೆಚ್ಚು ಡೀಲರ್ಗಳು ಅವೈಲೇಬಲ್ ಇದ್ದಾರೆ. ಕೇವಲ ಮೂರು ಲಕ್ಷದಿಂದ ಕೇವಲ ಮೂರು ಲಕ್ಷದಿಂದ ನೀವು ಇವರ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡ್ಬೋದು, ಒಂದು ಒಳ್ಳೆ ಆದಾಯ ಗಳಿಸ್ಬೋದು ಅಂತ ಹೇಳ್ತೀನಿ. ಅಷ್ಟೇ ಅಲ್ಲದೆ all over Karnataka dealership available ಇದೆ ವೀಕ್ಷಕರೇ. ಆ್ಯಂಡ್ ಸ್ಕ್ರೀನ್ ಮೇಲೆ ಅಕ್ಷರ ಇಂಟೀರಿಯರ್ ನಂಬರ್ ಕೊಟ್ಟಿರ್ತೀನಿ, ಆ ಮೂಲಕ ಇವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು ವೀಕ್ಷಕರೇ. ನಮಸ್ಕಾರ.